गाड़ी में गिर गया वो लड़का, गाड़ी में गिर गया, बचाओ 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 उसको, कोई बचाओ।
ನೀನಾ? ಲೋ ರಿಂಗ್ ಟೋನು, ಯಾರೋ ಇವಳು ನಮ್ ಕಾಲೇಜ್ ಬ್ಯೂಟಿ ಕ್ವೀನು.
ಬರೀ ಬ್ಯೂಟಿ ಕ್ವೀನಾ, ಹೀರೋ ಇನ್ನು
ಎಲ್ಲ ಜಾರ್ ಜಾರ್ ಬಿದ್ದೋಗ್ತಿದಾವಲ್ಲೋ. ಏನ್ ಮಚ್ಚ ನಿನ್ ಮೊಬೈಲ್ ಇಷ್ಟೊಂದು ಸೌಂಡು?
ಚೈನಾ ಸೆಟ್ ಅಲ್ವಾ, ಅದಕ್ಕೆ ಸೌಂಡ್ ಜಾಸ್ತಿ, ಚಾರ್ಜ್ ಕಮ್ಮಿ.
ಏನ್ ಕಮ್ಮಿ?
ಕ್ವಾರ್ಟರ್ಗೆ 30 ಕಮ್ಮಿ. ಯಾತಾನೆ ನಾಯ ಅಂದಳೆ ಬ್ಯಾಟ್ರಿ ಬ್ಯಾಕಪ್ ಕಮ್ಮಿ.
ಹಂಗ?
ಹಂಗಾದ್ರೆ ಯಾವ್ದಾದ್ರು ಹುಡುಗಿ ಫೋನ್ ಮಾಡಿದ್ರೆ ಹೆಂಗ್ ಮೇಂಟೈನ್ ಮಾಡ್ತೀಯಾ?
ಅದಕ್ಕೆಲ್ಲ ಚಿಂತನೆ ಇಲ್ಲಮ್ಮ, ನನ್ನ ಹತ್ರ ನೋಕಿಯಾ ಇದೆ, ಕನೆಕ್ಟಿಂಗ್ the people.
ಮಚ್ಚ ತುಂಬಾ ಬೋರ್ ಆಗ್ತಿದೆ, ಒಂದ್ ಒಳ್ಳೆ ಹಾಡಾಕಲೆ.
ಓಕೆ, ಚೈನಲ್ಲಿ ತುಂಬಾ ಇದೆ, ಕೇಳಿ. ಚೆನ್ನಾಗಿದೆ ಅಲ್ಲ?
ಹೋಗ್ ನನ್ ಮಗನೇ.
ಲೇ ಗುಬಾಳ್ಗಳ, ಏನ್ರೋ ನಿಮ್ ಕಿತ್ತಾಗಿರೋ ಪ್ರಾಬ್ಲಮ್?
ಡುಬಾಕ್ ನನ್ನ ಮಗ, ತುಂಬಾ ಬೋರ್ ಆಗ್ತಿತ್ತು, ಒಂದ್ ಒಳ್ಳೆ ಸಾಂಗ್ ಹಾಕು ಅಂದ್ರೆ ಇವ್ ಡಬ್ಬ ಮೊಬೈಲ್ ಇಂದ ಕಿತ್ತೋ ಸಾಂಗ್ ಹಾಕ್ತಾನೆ.
ಕಿತ್ತೋದ?
ಅದಕ್ಕೆ ಮೊಬೈಲ್ ಕೊಂಡ್ ಬಿಟ್ಟೆ.
ಅಷ್ಟೇ ಏನೋ ನೋಡ, ನಮ್ದೇ ಮ್ಯೂಸಿಕ್, ನಮ್ದೇ ಹಾಡು, ನಮ್ದೇ ಸ್ಟೆಪ್ಪು, ಬಂದ್ರು ಆಡೋಣ.
ನಡಿ ನಡಿ ನಡಿ.
ಹಾಯ್ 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 ಮಗ, ಹಾಯ್. ಎಷ್ಟು ಆಯ್ತು?
ಬರೀ 100 ಆಯ್ತು ಮಗ.
100.
ಲೇ ಸೂಸ್ ಜಾಸ್ತಿ ಆಗಿ ಸೂಸು ಮಾಡ್ಕೊಂಡ್ಬಿಡ್ತಾನ.
ಏಯ್ ನಡಿಯ ಕ್ಲಾಸ್ಗೆ. ಏಯ್ ಏಯ್ ಬಿಡ್ರ, ಹೋಗ ಹೋಗ.
ಬಿಡ್ರಲ್ಲೇ, ಎಷ್ಟೋ ತಲೆ ತಿಂತೀರಾ?
ಮಗ ಅಲ್ಲಿ ನೋಡೋ ಜಿಲೇಬಿ.
ಕರಿಯೋ ಶಿಷ್ಯ ಕೊಡೋಣ ಅವಳಿಗೊಂದು ಒಳ್ಳೆ ಗುಲಾಬಿ. ನೀವು ಅಡ್ಮಿಷನ್? ಯಾವ ಕ್ಲಾಸ್?
First year BCom.
ಮಗ, ಇವಳನ್ನ ಚಮಕಾಯಿಸೋಣ ಇಲ್ಲ ಚಿಂದಿ ಉಡಾಯಿಸೋಣ?
ಜಿಲೇಬಿ ನೋಡಕ್ ಒಂಥರ ಡಿಫ್ರೆಂಟ್ ಆಗಿದೆ, ಏನಾದ್ರೂ ಡೀಸೆಂಟ್ ಆಗಿರೋ ಕೆಲಸ ಕೊಡು.
ಡೀಸೆಂಟಾ? ಸ್ಕಿಪ್ ಮಾಡು.
ಸ್ಕಿಪ್ಪಿಂಗ? ರೋಪೇ ಇಲ್ಲ.
ಈ ಶೇಪ್ಗೆ ರೋಪ್ ಇಲ್ದಿರ ಸ್ಕಿಪ್ ಮಾಡಿದ್ರೆ ಕಣೋ ಮಜಾ. ಏಯ್, ಸ್ಕಿಪ್ ಮಾಡು. ಏಯ್, ಈ ನನ್ ಮಗ ಏನೋ ಸ್ಕಿಪ್ಪಿಂಗ್ ಏನೇ ಸ್ಲಿಪ್ ಆಗ್ಬಿಟ್ಟ. ಏಯ್ ಹೇಳಮಲ್ಲ ಮಗ, ನಾನೊಂದ್ ಸ್ವಲ್ಪ ಸ್ಕಿಪ್ ಮಾಡ್ಕೊಂಡ್ ಬರ್ತೀನಿ.
ಹೋಗು ಹೋಗು.
ಹೇಳು.
ಇದ್ಯಾವ್ದು ಗುರು ಇದು ಹೊಸ ಚಂಪಾಕಲಿ?
ಇದು ಚಂಪಾಕಲಿ ಅಲ್ಲ ಕಣ, ಯಾವ್ದೋ ಹೊಸ ಅನಾರ್ಕಲಿ. ಯಾವ್ದೇ ಕೆಲಸ ಮಾಡಿದ್ರು ಅರ್ಧಂಬರ್ಧ ಮಾಡಬಾರ್ದು. ಈಗ ಅವಳು ನಿಲ್ಸಿರೋ ಸ್ಕಿಪ್ ನ ನೀನ್ ಕಂಟಿನ್ಯೂ ಮಾಡು. 25 ಸ್ಕಿಪ್ಪಿಂಗ್ ಹೊಡೆ.
ಅವ್ನ್ ಯಾರ್ ಮಗ ಅಂತ ಗೊತ್ತೇನೋ?
IAS officer ಮಗ ಆದ್ರೇನು, ಮಿನಿಸ್ಟರ್ ಮಗ ಆದ್ರೇನು, ಎಲ್ಲಾ ಕಾಲೇಜಲ್ಲೂ ರ್ಯಾಗಿಂಗ್ ಬ್ಯಾನ್ ಆಗಿದ್ರು ರ್ಯಾಗಿಂಗ್ ಮಾಡ್ತಾವನವನು.
ವೆಂಕಿ, ಯಾಕೋ ಹೊಡೆದಾಡ್ತಾ ಇದ್ದಾರೆ?
ಇರ್ಬಾರ್ ಜಾಗದಲ್ಲಿ ಇರುವೆ ಬಿಡ್ಕೊಂಡ್ರೆ ಹಿಂಗೆ ಆಗೋದು.
ಅಂದ್ರೆ?
ರ್ಯಾಗ್ ಮಾಡ್ದ, ಅದಕ್ಕೆ ವಂಚ್ತಾವನೆ. ಸರಿ, ಇವಳು ಯಾರು?
ಗೊತ್ತಿಲ್ಲ, ಬಾ ಪರಿಚಯ ಮಾಡ್ಕೊಳ್ಳೋಣ.
ನಡಿ.
Thank you so much.
ಹೇ, ಪರವಾಗಿಲ್ಲ ಬಿಡು.
ಎಕ್ಸ್ಕ್ಯೂಸ್ ಮೀ, ನ್ಯೂ ಅಡ್ಮಿಷನ್?
ಹೌದು, ಫಸ್ಟ್ ಇಯರ್ BCom.
ಓ, ನಮ್ ಕ್ಲಾಸೇ.
ಏಯ್, ನಾನು ನಿನ್ನ ಟೆನ್ಷನ್ ಅಲ್ಲಾಗ್ಲಿ ಇಂಟೆನ್ಷನ್ ಅಲ್ಲಾಗ್ಲಿ ಹೊಡಿಲಿಲ್ಲ. ನೀನ್ ಮಾಡಿದ ತಪ್ಪು, ಅದಕ್ಕೆ ಹೊಡೆದೆ.
I am sorry Ajay.
Sorry ನನ್ಗಲ್ವೋ, ಅಲ್ಲಿ ಕೇಳು.
By the way, I'm Geetha.
I am Arundhati.
Nice meeting you.
I am sorry.
It's okay.
ಕ್ಲಾಸ್ಗೆ ಹೋಗೋಣ.
ಟಾಯ್ಲೆಟ್ ಕೊಟ್ಟು ಬರ್ತೀನಿ ಕಣ.
ಓಕೆ, ಹೋಗ್ಬಾ, ಒಳ್ಳೇದಾಗ್ಲಿ. ಬೈ the by, ನಾನು ವೆಂಕಿ ಅಂತ. Nice to meet you.
Rag ಮಾಡೋರ್ಗೆ ಅಜಯ್ ಸರಿಯಾಗಿ ಪಾಠ ಕಲಿಸ್ತಾ, ಹಾಗೆ ಆಗ್ಬೇಕು.
ರಿಂಗ್ಟೋನ್ ಕಳ್ಸೋ.
ಕಿತ್ತು ನನ್ನ ಮಗನ, ಸುಮ್ ಕುತ್ಕೊಳ್ಳ.
ಆಯ್ತು ಬಿಡ.
ಶಿಸ್ತು ಶಿಸ್ತು my dear students, ಶಿಸ್ತು. ಇವತ್ತು ಟೈಮ್ ಸರಿಯಾಗಿ ನಮ್ಮ ಶಿಸ್ತು ಬರ್ದೇ ಇರೋ ಕಾರಣ ನಾನು ನಿಮ್ಗೊಂದು ಕವನ ಹೇಳ್ತೀನಿ. ನನ್ನ ಟ್ಯಾಲೆಂಟ್ ಅನ್ನ ಮೆಚ್ಚಿ ನಿಮ್ಮ ಚಪ್ಪಾಳೆಯಿಂದ ನನಗೆ ಎಂಕರೇಜ್ ಮಾಡಿ.
Hold on, hold on, hold on. ಲೇ, ಯಾರೋ ಬರ್ದಿರೋ ಕವನ, ಯಾರೋ ಬರ್ದಿರೋ ಜೋಕ್ಸ್ ಹೇಳಿ ಟ್ಯಾಲೆಂಟ್ ತೋರ್ಸೋದಲ್ಲ. ನಿನಗ್ ಬುದ್ಧಿ ಅನ್ನೋದಿದ್ರೆ ಏನಾದ್ರು ಜನರಲ್ ನಾಲೆಜ್ ಬಗ್ಗೆ ಕ್ವಶನ್ ಕೇಳು. ಕೊಡಿಲಿ.
ಹೇ ವೆಂಕಿ.
ಎಸ್ ಪಿಂಕಿ.
ಅಜಯ್ ಹೇಳಿದ್ದು ಕರೆಕ್ಟ್ ಆಗೇ ಇದೆ. ನನ್ಗೆ ಈ ಸ್ಪೋರ್ಟ್ಸು, ಸಿನಿಮಾ, ಸ್ಟಡೀಸು ಇದ್ರಲ್ಲೆಲ್ಲ ಜನರಲ್ ನಾಲೆಡ್ಜು ಸ್ವಲ್ಪ ಜಾಸ್ತಿನೇ ಇದೆ. ಹಾಗಾಗಿ ನೀನೇನೇ ಕ್ವಶನ್ ಕೇಳಿದ್ರು ನಾನು ಈಸಿಯಾಗಿ ಆನ್ಸರ್ ಮಾಡ್ತೀನಿ.
ಕೇಳ್ತಾಳೆ ಹೇಳಪ್ಪ.
ನಿನಗ ಆ ಕೆಪಾಸಿಟಿ ಇದೆಯಾ?
ಇದೆಯಾ? ಅಷ್ಟೊಂದೆಲ್ಲ ಸೀನ್ ಇಲ್ಲ ಅಮ್ಮ. ಸ್ಪೋರ್ಟ್ಸ್ ಬಗ್ಗೆ ಕ್ವಶನ್ ಕೇಳ್ತೀನಿ, ಆನ್ಸರ್ ಹೇಳ್ತೀಯಾ?
ಓಕೆ.
ಯಾವ ಗೇಮ್ ಬಗ್ಗೆ ಕೇಳಲಿ?
ಹಾ, ಟೆನ್ನಿಸ್.
ಓಕೆ ಗಾಯ್ಸ್, ಕ್ಲಿಯರ್ ಆಗಿ ಕೇಳಿಸ್ಕೊಳ್ಳಿ. ಟೆನ್ನಿಸ್ ಬಗ್ಗೆ ಒಂದೇ ಒಂದು ಕ್ವಶನ್ ಕೇಳ್ತೀನಿ. ಸಾನಿಯಾ ಮಿರ್ಜಾ ಗೊತ್ತಲ್ಲ?
ಹಾ ಗೊತ್ತು, ಕೇಳು.
ಅವಳು ಆಡೋ ಟೆನ್ನಿಸ್ ನೆಟ್ಟಲ್ಲಿ ಎಷ್ಟು ತೂತಿರುತ್ತೆ ಹೇಳು?
ಡಬ್ಬಾ ಕ್ವಶನ್.
Silence, silence, silence.